ಹೋದ್ರೆ ಯಾರೂ ಇರಲಿಲ್ಲ. ನಮ್ಮ ಅಜ್ಜ ಅಂದ, ಯಾರೂ ಇಲ್ಲ, ಹೋಗೋಣ ನಡಿ ಊರಿಗೆ ಅಂದ, ಮನೆಗೆ ಹೋಗೋಣ ಅಂದ. ಆ ಸ್ಟೇಷನ್ ಮಾಸ್ಟರ್ ಬಿಡ್ತಾರೆ ಅವರು, ಎಲ್ಲಿ ಹೋಗ್ತೀರಿ, ಪೊಲೀಸ್ ಸಾಹೇಬರು ಜೀಪ್ ಇಟ್ಟು ಹೋಗಿದ್ದಾರೆ, ಹೋಗ್ಬೇಕಂತೆ, ಅವ್ರನ್ನ ಭೇಟಿ ಆಗ್ಬೇಕಂತೆ ಅಂದ. ಒಂದು ಪ್ರಾಮಾಣಿಕವಾಗಿ ಹೇಳ್ಬೇಕು ಮಕ್ಕಳೇ, ನಾನು ಆಗಿನ ಕಾಲದಲ್ಲಿ ಪೊಲೀಸ್ ಜೀಪಲ್ಲಿ ಹೋಗುವಂಥ ಅವಮಾನಕರವಾದ ಸಂಗತಿ ಇನ್ಯಾವುದೂ ಇರಲಿಲ್ಲ. ಪೊಲೀಸ್ ಜೀಪ್ ಮನೆ ಮುಂದೆ ಬಂತು ಅಂದರೆ ಏನೋ ಮಾಡಿದ್ದಾರೆ ಇವರು, ತಪ್ಪು ಮಾಡಿದ್ದಾರೆ, ಜೈಲಿಗೆ ಹಾಕ್ತಾರೆ ಅಂತ ಹೆದರಿಕೆ. ನನಗೆ ನನಗೆ ಗೊತ್ತಾಗ್ತಿರ್ಲಿಲ್ಲ. I was enjoying the show. ನಮ್ಮ ಅಜ್ಜ ಕೊಣಗೊಣ ಬೈಕೊಂಡು ಅಯ್ಯೋ ಜೈಲಿಗೆ ಹಾಕ್ತಾರೆ ನನ್ನ ಅಂದ್ಕೊಂಡು ಆ ಜೀಪಲ್ಲಿ ಕೂತ್ಕೊಂಡ. ನಾನು ಖುಷಿಯಾಗಿ ಕೂತ್ಕೊಂಡಿದ್ದೆ. ಜೀಪ್ ಹೋಯ್ತು ಒಳಗಡೆ, ಊರೆಲ್ಲ ಸುತ್ತಾಡ್ಕೊಂಡು ಮನೆ ಮುಂದೆ ಹೋಯ್ತು. ಅಷ್ಟು ದೊಡ್ಡ ಮನೆ ನೋಡೇ ಇರಲಿಲ್ಲ ಅಲ್ಲಿವರೆಗೂ ನಾನು. ಅದು ದೊಡ್ಡ ಮನೆ, ಎಸ್ ಪಿ ಮನೆ, ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ. ಈಗಲೇ ಡಿಸ್ಟ್ರಿಕ್ಟಿಗೆ ಹೆಡ್ ಅವರು, ಪೊಲೀಸಿಗೆ ಒಂದು ಡಿಸ್ಟ್ರಿಕ್ಟಿಗೆ ಹೆಡ್ ಎಸ್ ಪಿ. ಈಗೇ ದೊಡ್ಡ ಅಧಿಕಾರ ಇರ್ಬೇಕಾದ್ರೆ ಆಗಿನ ಕಾಲದಲ್ಲಿ ಗವರ್ನರ್ ಇದ್ದಂಗೆ ಅದು. ನನಗೆ ಆರಾಮಾಗಿದ್ದೆ. ನಮ್ಮ ಅಜ್ಜ ಹೆದರ್ಕೊಂಡು ಬೆವರು ಸುರಿಸ್ಕೊಂಡು ಒದ್ದಾಡ್ತಾ ಇದ್ದ. ಅದೊಂದು ಚೀಲ ಹೆಗಲ ಮೇಲೆ ಇಟ್ಕೊಂಡು ಒಳಗೆ ಹೋದ್ವಿ. ಮನೆ ಒಳಗಡೆ ಒಂದು ಸಿಟ್ಔಟಲ್ಲಿ ಕೂತಿದ್ವಿ. ಒಳಗಡೆಯಿಂದ ಪೊಲೀಸ್ ಬಂದ, ಬರ್ರಿ ಸಾಹೇಬ್ರು ಕರೀತಾರೆ ಅಂದ. ಈ ಪೊಲೀಸ್ರು ಹಿಂಗೆ ಮನೆ ಊಟಕ್ಕೆ ಕರೆದ್ರು ಹಂಗೆ ಕರೀತಾರೆ, ಬರ್ರಿ ಒಳಗಡೆ ಅಂದ. ನಮ್ಮ ಅಜ್ಜ ಬೆವರು ಒರೆಸ್ಕೊಂಡು ಟೊಪ್ಪಿಗೆ ಹಾಕ್ಕೊಂಡು ಒಳಗಡೆ ಹೋದ. ಹಾಲ್ ಒಳಗಡೆ ದೊಡ್ಡ ಹಾಲ್ ಮಕ್ಕಳೇ, ದೊಡ್ಡ ಹಾಲ್. ಅಲ್ಲೆಲ್ಲ ಸೋಫಾ ಮಾಡಿದ್ದಾರೆ, ಚಂದ ಡೆಕೋರೇಷನ್ ಮಾಡಿದ್ದಾರೆ. ಮೂರ್ನಾಲ್ಕು ಜನ ಕಾನ್ಸ್ಟೇಬಲ್ ನಿಂತಿದ್ದಾರೆ ಒಳಗಡೆ. ಮಧ್ಯದಲ್ಲಿ ಒಬ್ಬ ಕಪ್ಪು ಎತ್ತರ ಮನುಷ್ಯ ಕಲ್ಲಿ ಮೀಸೆ ಬಿಟ್ಕೊಂಡು ನಿಂತಿದ್ದಾನೆ. ಅವನ ಪಕ್ಕದಲ್ಲಿ ಒಬ್ರು ಹೆಂಗಸು. ಇವನೇ ಅನ್ಕೊಂಡ ಬಹುಶಃ ಅವರೇ ಪೊಲೀಸ್ ಆಫೀಸರ್ ಇರಬೇಕು ಅನ್ಕೊಂಡ ಮಜ್ಜ. ಕೈ ಮುಕ್ಕೊಂಡೇ ಹೋದ. ತಪ್ಪು ಮಾಡಿದಾನಲ್ಲ, ಅಕ್ಕಿ ತೊಗೊಂಡು ಹೋಗಿಲ್ವಾ, ತಪ್ಪು ಮಾಡಿದ್ದಾನೆ. ಕೈ ಮುಕ್ಕೊಂಡೇ ಹೋದ, ಅಪರಾಧಿ ಭಾವ. ಕೈ ಮುಕ್ಕೊಂಡು ಹೋಗಿ ತಪ್ಪಾತ್ರಿ ಸಾಹೇಬ್ರ, ತಪ್ಪಾತ್ರಿ ಸಾಹೇಬ್ರ ಅಂತ ಕೈ ಮುಗ್ದ. ಅವನ ಹಿಂದೆ ಬಾಲಂಗೋಚಿ, ನಾನು ಅವನ ಹಿಂದಿದ್ದೀನಿ. ತಪ್ಪಾತ್ರಿ ಸಾಹೇಬ್ರ. ಸಾಹೇಬ ಏನು ಮಾಡಬೇಕು? ಒಂದು ಹೆಜ್ಜೆ ಮುಂದಿಟ್ಟು ನೆಲದ ಮೇಲೆ ಉದ್ದ ಮಲ್ಕೊಂಡು ಅಜ್ಜನ ಕಾಲು ಹಿಡ್ಕೊಂಡ್ಬಿಟ್ಟ. ಅಜ್ಜನ ಗಾಬರಿ, ಯಾರಿವರು ಯಾರಿವರು ಅಂತಾನೆ. ಆ ಉಳ್ಕಿ ಕಾನ್ಸ್ಟೇಬಲ್ಸ್ ಎಲ್ಲ ಸಾಹೇಬರು ಸಾಹೇಬರು ಅಂತಾರೆ. ಅಲ್ಲಿವರೆಗೂ ಬೇರೆದವರು ಸಾಹೇಬ್ರ ಕಾಲಿಗೆ ಬಿದ್ದದ್ದನ್ನು ನೋಡಿದ್ರೆ ಹೊರತಾಗಿ ಸಾಹೇಬರು ಮತ್ತೊಬ್ಬರ ಕಾಲಿಗೆ ಬೀಳೋದನ್ನು ಕಂಡಿದ್ದಿಲ್ಲ ಅವರು. ಇದೇನು ಸಾಹೇಬ್ರು ಕಾಲಿಗೆ ಬೀಳ್ತಾರೆ ಅಂತ, ಏಳ್ರಿ ಮೇಲೆ ಏಳ್ರಿ ಮೇಲೆ ಅಂದ ನಮ್ಮ ಅಜ್ಜ. ಸಾಹೇಬ ಎದ್ ನಿಂತ ಕೈ ಮುಕ್ಕೊಂಡು ನಿಂತ್ಕೊಂಡ. ಅವನ ಕಣ್ಣಲ್ಲಿ ಒಂದೇ ಸಮ ನೀರು, ಸಾಹೇಬನ ಕಣ್ಣಲ್ಲಿ. ನನ್ನ ಗುರ್ತು ಸಿಕ್ತು ಸರ್ ಅಂತ ಕೇಳ್ದ. ಇಲ್ರಿ ಸಾಹೇಬ್ರ, ಗುರ್ತು ಸಿಗಲಿಲ್ಲ ಅಂತ ನಮ್ಮ ಅಜ್ಜ ಅಂದ. ನಾನು ರೀ ಸರ್ ಭೀಮಾ ಅಂದ. ನೀವು ಧಾರವಾಡ ಕಡೆ ಹುಡುಗರಿದ್ದೀರ, ಭಾಳ ಜನ ಇಲ್ಲಿ ಧಾರವಾಡ ಬಿಜಾಪುರ ಕಡೆ ಹುಡುಗರಿದ್ದೀರಾ, ಇದ್ರೆ ಗೊತ್ತಿರುತ್ತೆ. ಯಾಕಂದ್ರೆ ನಾವೆಲ್ಲ ಹೆಸರು ಕೆಡಿಸೋದ್ರ ಸ್ಪೆಷಲಿಸ್ಟ್. ನಾವು ಹೆಸರು ಚಂದ ಇಡ್ತೀವಿ, ಕರೆಯೋದು ಹಂಗೆ ಕರೆಯಲ್ಲ. ಹೆಸರು ರಾಮ ಅಂತ ಇಡೋದು, ಕರೆಯೋದು ರಾಮ್ಯ ಅಂತ ಕರೆಯೋದು. ಭೀಮ ಅಂತ ಹೆಸರಿಡೋದು ಭೀಮ್ಯಾ ಅಂತ ಕರೆಯೋದು. ನಾನು ರೀ ಸರ್ ಭೀಮ ಅಂದಾವ. ಯಾ ಭೀಮ ಅಂತ ಅಜ್ಜ ಕೇಳ್ದ. ಅವನಿಗೆ ಗೊತ್ತಾಯ್ತು ಅರ್ಥ ಆಗಿಲ್ಲ ಅಂತ. ನಾನು ರೀ ಸರ ಮುರುಗೋಡ ಭೀಮ್ಯಾ, ನಿಮ್ಮ ಮನ್ಯಾಗ ಇದ್ನಲ್ರಿ ಸರ ಅಂದ. ಅಂದ ಕೂಡಲೇ ನಮ್ಮ ಅಜ್ಜ ಕೈ ಮುಕ್ಕೊಂಡು ನಿಂತಿದ್ನಲ್ಲ, ಒಂದು ಕೈ ಕೆಳಗೆ ಬಂತು.
ಒಂದು ಕ್ಷಣದಲ್ಲಿ ಎತ್ತಿ ಪಟಾರ್ ಅಂತ ಕಪಾಳಿ ಹೊಡೆದು, ಎಲ್ಲ ಮಗನ ಪೊಲೀಸ್ ಆಗಿ ಏನೋ ಅಂದ. ನನಗೆ ಹೆದರಿಕೆ ಅಂದರೆ ಅವ್ನು ತಿರುಗಿ ಹೊಡೆದ್ರೆ ಏನಾಗ್ಬೇಕು ನಮ್ಮ ಅಜ್ಜನ ಗತಿ. ಆದ್ರೆ ಹೊಡಿಲಿಲ್ಲ ಅವನು, ಇನ್ನೂ ಜೋರಾಗಿ ಅಳೋಕೆ ಶುರು ಮಾಡಿದ. ಹೊಡೀರಿ ಸರ್, ಹೊಡೀರಿ ಸರ್, ಹೊಡೀರಿ ಸರ್, ನಿಮ್ಮಿಂದ ಮನುಷ್ಯ ಆದದ್ದು ಸರ್ ನಾನು ಅಂದ. ಆತ ಹತ್ಕೋತ್ ಹೇಳ್ದ, ಸರ್ ನಿಮಗೆ ಗೊತ್ತಿಲ್ಲರಿ, ನಮ್ಮಪ್ಪ ರಸ್ತೆ ಕಸ ಗುಡಿಸ್ತಾ ಇದ್ದ, ನಮ್ಮನ್ನು ಯಾರೂ ಮುಟ್ಸ್ಕೋತಿರ್ಲಿಲ್ಲ ಊರಲ್ಲಿ. ನಾಲ್ಕನೇ ಕ್ಲಾಸ್ ಆದಮೇಲೆ ಶಾಲೆ ಬಿಡು ಅಭಿಮ್ಯಾ, ನೀನು ಬಂದ್ಬಿಡು ಕಸ ಗುಡಿಸ್ಲಿಕ್ಕೆ, ನಿನಗೂ ಎಂಟಣೆ ಕೊಡ್ತಾರೆ ದಿವಸಕ್ಕೆ ಅಂದ. ನೀವು ನಮ್ಮ ಮನೆಗೆ ಬಂದು ನಮ್ಮ ಅಪ್ಪನ ಹತ್ರ ಜಗಳಾಡಿ, ಹುಡುಗ ಬುದ್ಧಿವಂತ ಇದ್ದಾನೆ ಶಾಲೆ ಬಿಡಿಸ್ಬೇಡ್ರಿ ಅವನ್ನ ಅಂತ ಹೇಳಿ ಶಾಲೆಗೆ ಹಾಕಿದ್ರಿ. ನಮ್ಮ ಮನೇಲಿ ಇಟ್ಕೊಂಡು ರಾತ್ರಿ ಊಟಕ್ಕೆ ಹಾಕಿ ಬದುಕಿಸಿ ನನಗೆ ಪಾಠ ಕಲಿಸಿದ್ರೆ ನೆನಪದ ಸರ್ ನಿಮ್ಗೆ? ಮನೇಲಿ ಇಟ್ಕೊಂಡು ಊಟ ಹಾಕಿ ಪಾಠ ಕಲಿಸಿದ್ರೆ ನೆನಪದ? ಮುಂದೆ ಏಳನೇ ಕ್ಲಾಸ್ ಆದಮೇಲೆ ಶಾಲೆಯಲ್ಲಿ ಇಲ್ಲ, ಅಲ್ಲಿ ಸಣ್ಣ ಊರಲ್ಲಿ ಇಲ್ಲ, ಕರ್ಕೊಂಡೋಗಿ ಬಿಜಾಪುರದಲ್ಲಿ ಹಾಸ್ಟೆಲ್ ಫೀಸ್ ಕಟ್ಟಿ ಅಡ್ಮಿಷನ್ ಮಾಡಿ ಬಂದ್ರಿ ನೆನಪದ ಸರ್? ನೀವು ಹಾಗೆ ಮಾಡಿದ್ದಿಲ್ಲ ಅಂದರೆ ಇನ್ನೂ ನಾನು ರಸ್ತೆ ಕಸ ಗುಡಿಸ್ಕೊಂಡೇ ಕೂಡ್ತಿದ್ದೆ, ಅವತ್ತು ನೀವು ಮಾಡಿದ್ದಕ್ಕೆ ನಾನು ಹಿಂಗಾಗಿದ್ದೀನಿ ಸರ್ ಅಂತ ಹೇಳ್ದ. ನಮ್ಮ ಅಜ್ಜ ಕೇಳ್ದ, ಹೌದು ಸ್ಟೇಷನ್ನಲ್ಲೇ ಭೇಟಿ ಆಗ್ಬೋದಾಗಿತ್ತಲ್ಲ, ಅಲ್ಲೇ ನೋಡಿದ್ದೆಲ್ಲ ನನ್ನ ನೀನು, ಅಲ್ಯಾಕೆ ಮಾತಾಡಿಸ್ತಿಲ್ಲ ಮರೆ, ಯಾವ ಎರಡು ತಾಸು ನನ್ನ ಎದೆ ಒಡೆದು ಹೋಗಿತ್ತು, ಏನಾಗಿತ್ತು ಅಂತ ಹೇಳಿ ಅಂತ. ಆತ ಹೇಳಿದ ಮಾತು ಮರಿಬಾರ್ದು ಮಕ್ಕಳೇ. ಅವ್ರು ಹೇಳ್ತಾನೆ, ನಿಮ್ಮನ್ನು ಅಲ್ಲೇ ನೋಡಿದೆ ಸರ್ ಸ್ಟೇಷನ್ನಲ್ಲಿ, ಆದರೆ ನಾನು ಯೂನಿಫಾರ್ಮ್ ಹಾಕ್ಕೊಂಡಿದ್ದೆ, ಕಾಲಲ್ಲಿ ಬೂಟ್ ಹಾಕ್ಕೊಂಡಿದ್ದೆ, ನಿಮ್ಮ ನಮಸ್ಕಾರ ಹೆಂಗೆ ಮಾಡಲಿ, ಅದಕ್ಕೆ ನಾನು ಮನೆಗೆ ಬಂದು ಸ್ನಾನ ಮಾಡಿ ಕೂತೀನಿ ನೀವು ನಮಸ್ಕಾರ ಮಾಡಲಿಕ್ಕೆ ಅಂತ ಹೇಳ್ದ. ನಮ್ಮ ಅಜ್ಜ ಅವನು ಗಟ್ಟಿಯಾಗಿ ಅಪ್ಕೊಂಡ. ಇಬ್ಬರು ಹತ್ರು. ಒಂದು ಕಡೆ ಕೃತಜ್ಞತೆಯಿಂದ ಅತ್ತಂಥ ಶಿಷ್ಯ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಸಾರ್ಥಕತೆಯಿಂದ ಅತ್ತಂಥ ಮೇಷ್ಟ್ರು. ಇದು ಮೇಷ್ಟ್ರು ವಿದ್ಯಾರ್ಥಿ ಸಂಬಂಧ. ನನ್ನ ಅಜ್ಜ ನನ್ನ ಕಲಿಸ್ಕೊಟ್ಟ ಆವಾಗ ನೋಡಿ, ಆ ಭೀಮನ್ನ ನಮ್ಮ ಅಜ್ಜ ಭೇಟಿ ಆದದ್ದು ಮೂವತ್ತು ವರ್ಷದ ನಂತರ ಅಲ್ವಾ? ಆತ ನೋಡಿದ ಮುಂದೆ ಮೂವತ್ತು ವರ್ಷ ನೋಡಿಲ್ಲ ಅಜ್ಜ, ಅದ್ರ ಪ್ರೀತಿ ಹಾಗೆ ಉಳ್ಕೊಂಡಿತ್ತಲ್ಲ ಅದು. ಇದು ಬಹಳ ಮುಖ್ಯ ಮಕ್ಕಳೇ, ಮರಿಬಾರ್ದು. ನಾವು ಎಷ್ಟೇ ದೊಡ್ಡವರಾದರೂ ನಮ್ಮದು ಮತ್ತು ಶಿಕ್ಷಕ ನಡುವಿನ ಸಂಬಂಧ ಗಟ್ಟಿ ಆಗ್ತಾ ಹೋಗ್ತದೆ, ಗಟ್ಟಿ ಆಗ್ತಾ ಹೋಗ್ತದೆ. ಸರಸ್ವತಿ ನದಿ ಇದ್ದಂಗೆ ಗುಪ್ತಗಾಮಿನಿಯಾಗಿರ್ತದೆ, ಎಲ್ಲೋ ಒಂದು ಕಡೆ ಪಟ್ಟಂತ ಹೊರಗೆ ಬಂದ್ಬಿಡ್ತದೆ ಅದು. ಅದನ್ನು ನೋಡಿದಾಗ ಅನ್ನಿಸ್ತು, ಶಿಕ್ಷಕ ಆಗುವಂಥ ಕೆಲಸ ಬಹಳ ದೊಡ್ಡ ಕೆಲಸ ಇದು, ಇದಕ್ಕಿಂತ ದೊಡ್ಡ ಕೆಲಸ ಇರಲಾರ್ದು ಅಂತ ನನ್ನ ಮನಸ್ಸಲ್ಲಿ ಮೊದಲೇ ಸಲ ಮೂಡಿದ್ದದು. ಮೇಷ್ಟ್ರಾಗಬೇಕು ಅನ್ನೋದಕ್ಕೆ ಅದು ಮೊದಲೇ ಕಾರಣ. ಆನಂತರ ನಮ್ಮ ಅಜ್ಜ ಇನ್ನೊಂದು ಕೆಲಸ ಮಾಡಿದ. ಧಾರವಾಡಕ್ಕೆ ಬಂದ ತಕ್ಷಣ ಗುರುಕುಲಕ್ಕೆ ಹೋಗ್ಬೇಕು ನಾನು ಅಂತ ತೀರ್ಮಾನ ಮಾಡಿದ. ನಮ್ಮ ಅಜ್ಜ ಅಂದರೆ ಹಿಟ್ಲರ್ ಇದ್ದಂಗೆ, ಅವ್ನು ತೀರ್ಮಾನ ಮಾಡಿದ್ರೆ ಏನು ಬದಲಾಯಿಸೋ ಸಾಧ್ಯ ಇಲ್ಲ. ನನಗೊಂಚೂರು ಮನಸ್ಸಿರಲಿಲ್ಲ, ಪ್ರಾಮಾಣಿಕವಾಗಿ ಹೇಳಬೇಕು. ಅಯ್ಯೋ, ಬೆಳಿಗ್ಗೆ ಮೂರುವರೆ ನಾಲ್ಕು ಗಂಟೆಗೆ ಎದ್ದು, ಆ ಧಾರವಾಡ ಥಂಡಿ ಗೊತ್ತು ನಿಮಗೆ, ಬೆಳಗ್ಗೆ ಆ ಸೈಕಲ್ ಹೊಡ್ಕೊಂಡು ಅಲ್ಲಿ ಹೋಗಬೇಕು, ಬೆಳಗ್ಗೆ ನಾಲ್ಕೂವರೆಗೆ ಅಲ್ಲಿರಬೇಕು. ನಾನು ಮೇಷ್ಟ್ರು ನೋಡೋಕೆ ಭಾಳ ಚಂದ, ಗುರುಗಳು ಗುರುರಾಜಾಚಾರ್ಯ ಹಾವನೂರು ಅಂಥೇಳಿ, ಗುರುರಾಜ ಪಾಠಶಾಲಾ ಅಂತದು. ಹೋಗ್ಬೇಕು, ದಿನ ಹೋಗ್ಬೇಕು ನಾನು ಪಾಠಕ್ಕೆ. ಆರು ವರ್ಷ ಹೋಗಿದ್ದೇನೆ ಗುರುಕುಲಕ್ಕೆ, ಉಪನಿಷತ್ ಪಾಠ ಮಾಡಿಸ್ಕೋಬೇಕು ಗುರುಗಳ ಕಡೆಯಿಂದ. ನಮ್ಮ ಅಜ್ಜ ಹೇಳ್ಬಿಟ್ಟ ಹೋಗಬೇಕು ಅಂತ. ನನಗೊಂಚೂರು ಮನಸ್ಸಿರಲಿಲ್ಲ ಮೊದಲು.
ಬೆಳಿಗ್ಗೆ ನಾಲ್ಕು ಗಂಟೆಗೆ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಹೋಗೋಕ್ಕಾಗತ್ತಾ, ಬೇಜಾರಾಗಲ್ವ ಚಳಿಯಲ್ಲಿ ಇದು ಹೋಗೋದು, ಸೈಕಲ್ ಹೊಡ್ಕೊಂಡು ಹೋಗೋದು. ಧಾರವಾಡದಲ್ಲಿ ಥಂಡಿ ಬೇರೆ, ಮಳೆ ಬೇರೆ, ನಾಲ್ಕು ತಿಂಗಳು ವಿಪರೀತ ಮಳೆ ಬರೋದು, ಒಂದು ರೇನ್ಕೋಟ್ ಹಾಕ್ಕೊಂಡು ಹೋಗಬೇಕು. ನನ್ನ ಗುರುಗಳು ನೋಡೋಕೆ ಭಾಳ.